ಕೆಲವು ಬಾಗಿಲುಗಳನ್ನು ತೆಗೆಯುವುದಕ್ಕೆ ಹಾಕಿರುವುದಲ್ಲ, ಆದರೆ ಕುತೂಹಲವೆಂಬ ಕೀಲಿಯು ಯಾವ ಶಾಪದಿಂದ ಬಾಗಿಲು ಮುಚ್ಚಿದೆಯೋ ಅಂತ ಬಾಗಿಲನ್ನು ತೆರೆಸುತ್ತದೆ. ಇದು ವಿಧಿಯ ಕಥೆ. ಆಕೆಯ ಕುತೂಹಲವು ಹೇಗೆ ಅವಳ ಜೀವನದ ಕೊನೆಯ ಸುದ್ದಿಯಾಯಿತು ಎನ್ನುವುದು. ಸ್ನೇಹಿತರೆ, ನಮಸ್ಕಾರ. ಬಿಹಾರದ ಪಟ್ನಾದ ಹತ್ತಿರದ ಒಂದು ಹಳೆಯ ಶಾಲೆ, ಸೇಂಟ್ ಅಲೆಕ್ಸಾಂಡರ್ ಬೋರ್ಡಿಂಗ್ ಸ್ಕೂಲ್, ಸಾವಿರದ ಒಂಬೈನೂರ ಐವತ್ತರ ದಶಕದಿಂದ ಪಾಳು ಬಿದ್ದಿದ್ದ ಕಟ್ಟಡ. ಆದರೆ ಅಲ್ಲಿನ ಬ್ಲಾಕ್ ಬಿ ಬಗ್ಗೆ ಜನ ಇನ್ನೂ ಮಾತನಾಡುತ್ತಾರೆ. ಆ ಬ್ಲಾಕ್ನ ಒಂದು ಕೊಠಡಿ, ಬಾಗಿಲು ನಂಬರ್ ಒಂಬತ್ತು, ತುಂಬಾ ವರ್ಷಗಳ ಕಾಲ ಲಾಕ್ ಆಗಿ ಇದೆ. ವಿಧಿ ಶರ್ಮಾ ಎಂಬ ಯುವ ಪತ್ರಕರ್ತೆ ಒಂದು ದಿನ ಸುದ್ದಿ ಕೇಳುತ್ತಾಳೆ, ಆ ಹಳೆಯ ಶಾಲೆಯಲ್ಲಿ ರಾತ್ರಿ ಬೆಳಕು ಕಾಣುತ್ತಿದೆ ಎಂದು ಜನ ಹೇಳ್ತಿದ್ದಾರೆ ಅಂತ. ಅವಳು ತಕ್ಷಣ ತೀರ್ಮಾನ ಮಾಡುತ್ತಾಳೆ, ಈ ಕಥೆ ನಾನು ಕವರಿಂಗ್ ಮಾಡಬೇಕು ಅಂತ. ಕ್ಯಾಮೆರಾ, ಮೈಕ್, ಲೈಟ್ ಎಲ್ಲ ತಯಾರಿ ಮಾಡಿ ರಾತ್ರಿ ಹತ್ತು ಗಂಟೆಗೆ ಆ ಶಾಲೆ ಕಡೆ ಹೊರಳುತ್ತಾಳೆ. ಶಾಲೆಯ ಒಳಗೆ ಕಾಲಿಟ್ಟ ಕ್ಷಣದಿಂದಲೇ ಒಂದು ವಿಚಿತ್ರ ಅನುಭವವಾಗುತ್ತೆ. ಗಾಳಿ ಚಳಿಯಾಗಿರುತ್ತೆ. ಗೋಡೆಗಳ ಮೇಲೆ ಹಳೆಯ ವಿದ್ಯಾರ್ಥಿಗಳ ಫೋಟೋಗಳು. ಒಂದು ಫೋಟೋದಲ್ಲಿ ವಿಧಿಯಂತೆ ಇರುವ ಹುಡುಗಿಯ ಮುಖ. ಆಕೆ ನಿಂತು ನೋಡುತ್ತಾಳೆ. ಬರೆದಿದೆ, ಅನನ್ಯ ದಾಸ್, ಸಾವಿರದ ಒಂಬೈನೂರ ತೊಂಬತ್ತೈದು, ಮಿಸ್ಸಿಂಗ್. ವಿಧಿ ನೇರವಾಗಿ ಬ್ಲಾಕ್ ಬಿಗೆ ಹೋಗುತ್ತಾಳೆ. ಬಾಗಿಲ್ ನಂಬರ್ ಒಂಬತ್ತು ಮುಂದೆ ನಿಂತು ಕ್ಯಾಮೆರಾ ಆನ್ ಮಾಡಿ ಹೇಳ್ತಾಳೆ, ಇದೇ ಆ ರಹಸ್ಯ ಬಾಗಿಲು. ಜನ ಇದಕ್ಕೆ ದೆವ್ವದ ಬಾಗಿಲು ಅನ್ನುವುದು. ಇಂದು ನಾವು ಇದರ ಸತ್ಯಾಸತ್ಯತೆಯನ್ನು ಗೊತ್ತಾಗಿಸೋಣ. ಅವಳು ಹ್ಯಾಂಡಲ್ ತಿರುಗಿಸ್ತಾಳೆ. ಬಾಗಿಲು ನಿಧಾನವಾಗಿ ಟಿಕ್ ಅಂತ ತಿರುಗುತ್ತದೆ. ಒಳಗೆ ಪೂರ್ಣ ಕತ್ತಲೆ. ಲೈಟ್ ಬೀಳುತ್ತದೆ. ಗೋಡೆ ಮೇಲೆ ಹಳೆಯ ಪೇಂಟಿಂಗ್ಗಳು. ಒಂದು ಮೇಜಿನ ಮೇಲೆ ಹಳೆಯ ಡೈರಿ ಬಿದ್ದಿದೆ. ವಿಧಿ ಓದುತ್ತಾಳೆ, ಇಂದು ರಾತ್ರಿ ನಾನು ಹೊರ ಹೋಗ್ತೀನಿ, ಈ ಕೊಠಡಿಯಲ್ಲಿ ಯಾರೋ ನನ್ನ ಹೆಸರನ್ನು ಕರೆಯುತ್ತಿದ್ದಾರೆ ಅಂತ. ಅದಕ್ಕೆ ಸಹಿ ಅನನ್ಯ ದಾಸ್. ಹಠಾತ್ ಬಾಗಿಲು ತಂತಾನೆ ಮುಚ್ಚುತ್ತದೆ. ವಿಧಿ ಕಳವಳದಿಂದ ಓಡುತ್ತಾಳೆ. ಆದರೆ ಬಾಗಿಲು ಹೊರಗಿನಿಂದ ಲಾಕ್ ಆಗುತ್ತದೆ. ಕ್ಯಾಮೆರಾ ನೆಲದ ಮೇಲೆ ಬೀಳುತ್ತದೆ. ಆದರೆ ರೆಕಾರ್ಡ್ ನಿಲ್ಲುವುದಿಲ್ಲ. ದೂರದಿಂದ ಒಂದು ನಗು ಕೇಳುತ್ತದೆ, ನಾನು ಬಂದು ಬಿಟ್ಟೆ ವಿಧಿ. ಕ್ಯಾಮೆರಾ ಫುಟೇಜ್ನಲ್ಲಿ ವಿಧಿಯ ಮುಖ ಸ್ಪಷ್ಟ ಕಾಣುತ್ತದೆ. ಆಕೆಯ ಹಿಂದೆ ಒಂದು ನೆರಳು ನಿಂತಿದೆ. ಅದು ಅದೇ ಹುಡುಗಿ, ಅನನ್ಯ. ಅವಳು ನಿಧಾನವಾಗಿ ವಿಧಿಯತ್ತ ಬರುತ್ತಾರೆ. ಮತ್ತೆ ಲೈಟ್ ಆಫ್.
ಮುಂದಿನ ದಿನ ಪೊಲೀಸರಿಗೆ ಕರೆ. ಅವರು ಒಳಗೆ ಹೋಗಿ ಕ್ಯಾಮೆರಾ ಸಿಗುತ್ತೆ, ಆದರೆ ವಿಧಿಯಲ್ಲಿರೋದಿಲ್ಲ. ಗೋಡೆಯ ಮೇಲೆ ಹೊಸ ಫೋಟೋ. ಅಲ್ಲಿ ವಿಧಿ ನಗುತ್ತಾ ನಿಂತಿದ್ದಾಳೆ ಅನನ್ಯ ಪಕ್ಕದಲ್ಲಿ. ಆದರೆ ಹಿಂದಿನ ಬರಹ ಬದಲಾಗಿದೆ. ವಿಧಿ ಶರ್ಮಾ, ಟ್ವೆಂಟಿ ಟ್ವೆಂಟಿ ಫೈವ್, ಮಿಸ್ಸಿಂಗ್. ಇಂದಿಗೂ ಆ ಕೊಠಡಿ ಮುಚ್ಚಿಯೇ ಇದೆ. ಶಾಲೆಯ ವಾಚ್ಮನ್ ಹೇಳ್ತಾನೆ, ಕೆಲವೊಮ್ಮೆ ರಾತ್ರಿ ಬೆಳಕು ಬೀಳುತ್ತದೆ ಮತ್ತು ಒಂದು ಹೆಣ್ಣಿನ ಧ್ವನಿ ಕೇಳುತ್ತದೆ ಅಂತ. ನನ್ನ ಸ್ಟೋರಿ ಮುಗಿಯಲಿಲ್ಲ. ಕಥೆ ಕೇಳಿದ್ರ? ಕೆಲವು ಬಾಗಿಲುಗಳು ಕಥೆ ಅಲ್ಲ, ಅವುಗಳು ಜೀವಂತ ಶಾಪಗಳು. ಮತ್ತೆ ಯೋಚಿಸಿ ನೋಡಿ, ನಿಮ್ಮ ಶಾಲೆಯಲ್ಲೂ ಅಂತ ಕೊಠಡಿ ಇದೆಯಾ?